It is in your hands to make of our world a better one for all, says Nelson Mandela. True to these words, our chief guest, Professor Rajendra Shetty, has walked the talk and has been one of the exemplary teacher and principal of S D M Law College, Mangaluru. He has made remarkable change in the annals of the life of many of his students. I now invite our chief guest, Professor Rajendra Shetty, to address the gathering.
ಎಲ್ಲರಿಗೂ ನಮಸ್ಕಾರ. ಗೌರವಾನ್ವಿತ ನ್ಯಾಯಾಧೀಶರೇ, ಆದರಣೀಯ ನ್ಯಾಯವಾದಿ ಮಿತ್ರರೇ, ಆಹ್ವಾನಿತ ಅತಿಥಿಗಳೇ, ಮಾಧ್ಯಮದ ಮಿತ್ರರೇ, ಇಂದಿನ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ ನಿಮ್ಮ ಸಂತೋಷವನ್ನು ಹಂಚಿಕೊಳ್ಳಲು ನನಗೂ ಒಂದು ಅವಕಾಶ ಮಾಡಿಕೊಟ್ಟ Mangalore Bar Associationಗೆ ಪ್ರಪ್ರಥಮವಾಗಿ ನನ್ನ ಕೃತಜ್ಞತೆಗಳು. ಅಷ್ಟೇ ಪ್ರಾಮುಖ್ಯವಾಗಿ ನನ್ನ ಮನೆಗೆ ಬಂದು ಪ್ರೀತಿಯಿಂದ ಒತ್ತಾಯಿಸಿ ತಮ್ಮ ಸಹೃದಯತೆಯನ್ನು ಮೆರೆದ ಪದಾಧಿಕಾರಿಗಳಾದ ಪೃಥ್ವಿರಾಜರೇ ಮತ್ತು ಶ್ರೀಧರ್ರಿಗೆ ಒಂದು ಸ್ಪೆಷಲ್ thanks. ಯಾಕೆಂದರೆ ಈ ಪ್ರಾಯದಲ್ಲಿ ನಮ್ಮನ್ನು ಗುರುತಿಸಿ ಯಾರಾದರೂ ಕರೆದರೆ ಸ್ವಲ್ಪ ಸಂಶಯ ಆಗ್ತದೆ, ಸ್ವಲ್ಪ ದಾಕ್ಷಿಣ್ಯವೂ ಆಗ್ತದೆ. ಆದರೆ ಇವರು ನಮ್ಮ ವಿದ್ಯಾರ್ಥಿಗಳಾದ್ದರಿಂದ ವಿಶ್ವಾಸದಿಂದ ಒಪ್ಪಿಕೊಂಡು ಬಂದಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ ನಿಮ್ಮೊಂದಿಗೆ ಬೆರೆತು ಭಾಳ ಸಂತೋಷಪಟ್ಟಿದ್ದೇನೆ. ಸ್ನೇಹಿತರೆ, ಬದುಕು ಒಂದು ಅವಕಾಶವೂ ಹೌದು, ಒಂದು ಜವಾಬ್ದಾರಿಯೂ ಹೌದು. ಯಾವುದೇ ಸಂದರ್ಭದಲ್ಲಿ ಒಂದು ವ್ಯಕ್ತಿ ಏನಾದರೂ ಕೆಲಸ ಮಾಡುವಾಗ ಅದರ ಪರಿಣಾಮದ ಬಗ್ಗೆ ಅವನಿಗೆ ಜವಾಬ್ದಾರಿ ಇರಬೇಕು. ಇದು ಕಾನೂನು ಇದನ್ನೇ ಹೇಳ್ತದೆ, ಹಕ್ಕು ಮತ್ತು ಜವಾಬ್ದಾರಿಯನ್ನು ಜೊತೆಯಲ್ಲಿ ಗುರುತಿಸ್ತದೆ. ಹಾಗೆ ನಿಮ್ಮ ಎದುರು ನಿಂತಾಗ ನಿಮ್ಮ ಸಮಯದ ಬೆಲೆ ನನಗೆ ಗೊತ್ತಿದೆ. ನನ್ನ ಸಮಯಕ್ಕೆ ಅಷ್ಟೊಂದು ಪ್ರಾಶಸ್ತ್ಯ ಕೊಡುವುದಿಲ್ಲ. ನಾನು ಆಟ ಮುಗಿಸಿ ಪೆವಿಲಿಯನ್ನಲ್ಲಿ ಕೂತವ. ಆದರೆ ನೀವೆಲ್ಲ ಜವಾಬ್ದಾರಿ ಇರೋರು, ಹಾಗಾಗಿ ನಿಮ್ಮ ಎದುರು ನಾನು ಮಾತಾಡುವಾಗ ಇದರ ಪರಿಣಾಮದ ಬಗ್ಗೆ ನನಗೆ ಜವಾಬ್ದಾರಿ ಇದೆ. ಯಾವ ಸ್ಥಾನದಲ್ಲಿ ಇರಲಿ, ಯಾರೇ ಇರಲಿ, ಇದನ್ನು ಆಲೋಚಿಸ್ತಾರೆ. ಕನ್ನಡದ ಸುಪ್ರಸಿದ್ಧ ಕವಿಯೊಬ್ಬರು ಭಾಳ ಚೆನ್ನಾಗಿ ಹೇಳ್ತಾರೆ. ಅವರು ಕವಿ, ಅವರೇನು ಕೊಡ್ಬೋದು? ಯಾವ ಹಾಡು ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ ಅಂತ ಹೇಳ್ತಾರೆ. ಯಾಕೆ ನೆಮ್ಮದಿ ಅಷ್ಟು ಇಂಪಾರ್ಟೆಂಟು? ಯಾಕೆ ನೆಮ್ಮದಿ ಬೇಕು ಅಂತ ಹೇಳ್ತಾ ಇದ್ದೇವೆ? ನಮಗೆ ಅರಿವಿಲ್ಲದೆ ನಾವು ಆತಂಕದ ಒಂದು ವಾತಾವರಣದಲ್ಲಿ ಬೆಳೀತಾ ಇದ್ದೇವೆ. ನಿಮ್ಗೆ ಗೊತ್ತಿರ್ಬೋದು, ಪ್ರಕೃತಿ ಅಥವಾ ದೇವರು ಕೊಟ್ಟಂಥ ಕಣ್ಣು ನಮ್ಮನ್ನು ಹೊರಗೆ ನೋಡುವಂತೆ ಮಾಡ್ತದೆ. ಸೊ ನಮಗೆಲ್ಲರಿಗೂ ನಾವಿಷ್ಟು ಜನರು ಒಂದೇ ಲೋಕದಲ್ಲಿದ್ದೇವೆ ಎಂದು ಎಣಿಸಿದರೂ ಪ್ರತಿಯೊಬ್ಬನೂ ಬೇರೆ ಬೇರೆ ಲೋಕದಲ್ಲೇ ಇದ್ದೇವೆ, ಒಂದೇ ಲೋಕದಲ್ಲಿಲ್ಲ. ಯಾಕಂದರೆ ನಾವು ಏನು ನೋಡ್ತೇವೆ ಅದು ಮುಖ್ಯ ಅಲ್ಲ, ನಮಗೆ ಏನು ಕಾಣ್ತದೆ ಅದು ಮುಖ್ಯ. ನಮಗೆ ಏನು ಕಾಣ್ತದೆ ಅದು ದೃಷ್ಟಿ, ಸತ್ಯ ಯಾವುದು ಅದು ಸೃಷ್ಟಿ. ಈ ದೃಷ್ಟಿಯನ್ನು ಮಾನಿಟರ್ ಮಾಡಿ ಕಂಡೀಷನ್ ಮಾಡುವಂಥದ್ದು ಯಾವುದು? ನಾವು ಕಮ್ಯುನಿಟಿಯಲ್ಲಿ ಬದುಕುವುದು ಅನಿವಾರ್ಯವೂ ಹೌದು, ಅವಶ್ಯಕವೂ ಹೌದು. ಹಾಗಾಗಿ ಒಂದು ಸಾಮೂಹಿಕ ಮನಸ್ಥಿತಿ ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ತದೆ. ಹಾಗಾಗಿ ನಮಗೆ ಏನು ಕಾಣ್ತದೆ ಅದು ನಮ್ಮ ಅನುಭವದ ಪ್ರೆಜುಡಿಸ್ ಮೇಲೆ ಬೀಳ್ತದೆ. ಒಮ್ಮೆ ಇದು ನೀವು ಕೇಳಿರುವಂಥ ಹಳೆಯ ಕತೆ, ಪೊಲೀಸಿನವರು ಒಬ್ಬ ಕಳ್ಳನನ್ನು ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತಾ ಇದ್ರಂತೆ. ಒಬ್ಬ ಹುಡುಗ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಪೊಲೀಸಿನವ್ರು ನಿಲ್ಲಿಸಿ ಕೇಳಿದಂತೆ, ಇವನನ್ನು ಎಲ್ಲಿಗೆ ಎಳ್ಕೊಂಡು ಹೋಗ್ತಾ ಇದ್ದೀರಿ ಅಂತ. ಅವನನ್ನು ಸ್ಟೇಷನಿಗೆ ಅಂತ ಹೇಳಿದ್ರಂತೆ. ಪೊಲೀಸಿನವರಿಗೂ ಕ್ಯೂರಿಯಾಸಿಟಿ ಆಯಿತು, ಯಾಕೆ ಅಂತ, ನಿನಗೆ ಯಾಕೆ ಅಂತ ಕೇಳಿದರು. ಯಾಕಿಲ್ಲ, ನಾನು ಶಾಲೆಗೆ ಅಂತ ಎಣಿಸಿದೆ ಅಂತ.
ನೋಡಿ, ಅವರವರ ಅನುಭವ ಅವರವರಿಗೆ ಕಾಣ್ತದೆ. ಹಾಗಾಗಿ ನಾವು ನಮ್ಮ ಪ್ರೆಜುಡಿಸ್ಗಳ ಲಿಮಿಟಿನಿಂದ ಹೊರಗೆ ಬರಬೇಕು. ಆಗ ಮಾತ್ರ ನಮಗೆ ಬದುಕು ಅರ್ಥ ಆಗ್ತದೆ. ನಾನು ಹೆಚ್ಚೇನು ಹೇಳಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಅಡ್ವೈಸ್ ಮಾಡೋದು ತಪ್ಪು ಅಂತ ಇದು ನನ್ನ ಅನುಭವ. If you are advise, don't advise ಅಂತ. Some are wise, the rest are rest are otherwise ಅಂತ ಹೇಳ್ತಾರೆ. ಸೊ ನಿಮಗೆ ಎರಡೇ ಎರಡು ವಿಷಯ ನನ್ನ ಅನುಭವದೊಂದಿಗೆ ಹಂಚಿಕೊಳ್ತೇನೆ. ನಾವು ಸಮಾಜದೊಂದಿಗೆ ಬದುಕುವಾಗ ನಮಗೆ ಎರಡು ಭಾಳ ಪ್ರಾಮುಖ್ಯ ಆಗ್ತದೆ. ಒಂದು ನಮ್ಮ ಆಶೆಗಳು, ಮತ್ತೊಂದು ನಮ್ಮ ಭಾಷೆ. ಇದೆರಡು ಭಾಳ ಪ್ರಾಮುಖ್ಯ. ಯಾಕೆಂದರೆ communication is the most important. Because ಹಾಗಾಗಿ ಈ ಕಮ್ಯುನಿಟಿ, ಹಾಗಾಗಿ ನಾವು ನ್ಯಾಯವಾದಿಗಳಾಗಲಿ, ಕಾನೂನಿನ ರಂಗದಲ್ಲಿ ಯಾರೇ ಕೆಲಸ ಮಾಡುವವರಾಗಲಿ, ನಾವು ವಾಸ್ತವದಿಂದ ದೂರ ಹೋಗಬಾರ್ದು. ನೀವೆಲ್ಲ ಜೂರಿಸ್ಪ್ರುಡೆನ್ಸ್ ಓದಿದವರು, ಸಾಲ್ಮಂಡನ್ ಓದಿದವರು, ಈ ಬಗ್ಗೆ ಒಂದು ಕಮೆಂಟ್ ಮಾಡ್ತಾರೆ ಕೃಷ್ಣಯ್ಯರ್, ಯಾವಾಗಲೂ ನೆನಪಿಸ್ತೇನೆ ನಾನು. Justice parts company with jurisprudence when law quarrels with life ಅಂತ. ಬದುಕಿನ ಹತ್ತಿರ ಬರಬೇಕಾಗ್ತದೆ ನಾವು. ನ್ಯಾಯ ಬದುಕಿಗೆ ಭಾಳ ಹತ್ತಿರ ಆಗಿರಬೇಕು. ನಮ್ಮ ಆಶೆ ಯಾಕೆ ಮುಖ್ಯ ಅಂತ ಹೇಳಿದರೆ, ನಮಗೆ ಗೊತ್ತಿಲ್ಲದೆ ನಮ್ಮನ್ನು ಒಂದು ರೇಸಿನೊಳಗೆ ಹಾಕಿದ್ದಾರೆ. ನಾವು ಪ್ರಾಣ ಪಣ ಕೊಟ್ಟು ಬದುಕಲು ತಯಾರು ಮಾಡ್ತಾ ಇದ್ದೇವೆ, ಬದುಕುತ್ತಾ ಇಲ್ಲ. ಹಾಗಾಗಿ ನಮ್ಮ ಆಶೆಗಳನ್ನು ಆದಷ್ಟು ಸರಳವಾಗಿಸಿಕೊಂಡು ಆರೋಗ್ಯಪೂರ್ಣವಾಗಬೇಕು. ಆಗ ಬದುಕು ಸಹ್ಯ ಆಗ್ತದೆ. ಇನ್ನೊಂದು ಮಾತು ಮಾತು ಹೇಳ್ತೇನೆ, ಅದೇನು ಅಂದರೆ ನಮ್ಮ ಭಾಷೆ. Words are very powerful, my friends. It has the bone, the flesh, the passion and everything. ಅದು ಸುಮ್ಮನೆ ಇಲ್ಲ, ಒಂದು ಮಾತಿನಿಂದ ಏನೂ ಆಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಮ್ಮ ಮಾತುಗಳನ್ನು ಆದಷ್ಟು ಸಹನೀಯವಾಗಿಸಿ, ಸತ್ಯ ಮಾತಾಡುವ ಭರದಲ್ಲಿ ನೋಯಿಸಬಾರದು. ಸತ್ಯಂ ವದ, ಅದರ ಜೊತೆಯಲ್ಲಿ ಇನ್ನೊಂದು ಮಾತಿದೆ, ಪ್ರಿಯಂ ವದ ಅಂತ. ಆದಷ್ಟು ಪ್ರಿಯವಾಗಿ ಮಾತಾಡುವುದನ್ನು ಕಲೀರಿ. ದೋಹದಲ್ಲಿ ಭಾಳ ಬ್ಯೂಟಿಫುಲ್ಲಾಗಿ ಹೇಳ್ತಾನೆ. ಈ ಮಾತನ್ನು ಹೇಳಿ ಮಾತು ಮುಗಿಸ್ತೇನೆ. ಐಸಿ ವಾಣಿ ಬೋಲಿಯೇ, ಐಸಿ ವಾಣಿ ಬೋಲಿಯೇ ಕುದುಕ ಆಪ ಖೋಯೆ ಅಂತ. ಅಹಂಕಾರ ಕರಗುವಂಥ ಮಾತು ಮಾತಾಡಿ, ಔರೋಂಕೋ ಶೀತಲಗೆ ಖುದ್ ಭೀ ಶೀತಲ್ ಹೋವೆ ಅಂತ. ಬೇರೆಯವ್ರಿಗೂ ಕೂಲ್ ಕೂಲ್ ಎಂತ ಸ್ಲ್ಯಾಂಗ್ ವರ್ಡ್ ನೋಡಿ, ಈಗ ಸ್ಕೂಲ್ ಅಂತ ಹೇಳ್ತಾರೆ ಮಕ್ಕಳು, ಸೋ ಕೂಲ್ ಅಂತ ಹೇಳ್ತಾರೆ. ಯಾಕೆಂದರೆ ಭಾಷೆ ಬದಲಾಗ್ತಾ ಇರ್ತದೆ, ಅದರ ಪವರ್ ಬದಲಾಗ್ತಾ ಇರ್ತದೆ. ಹಾಗಾಗಿ ನಾವು ಯಾವಾಗಲೂ ಆದಷ್ಟು ನೋವಿಲ್ಲದ ಬದುಕನ್ನು, ಸಹ್ಯ ಬದುಕನ್ನು, ಸಹನೀಯ ಬದುಕನ್ನು ಬದುಕುವಂಥ ಮತ್ತು ಅದನ್ನು ಸಂತೋಷವಾಗಿ ಬದಲಿಸುವ ಪ್ರಯತ್ನ ಮಾಡಬೇಕು. ನಾವು ಹೋರಾಟದಿಂದ ಹೊಂದಾಣಿಕೆಯ ಕಡೆಗೆ ಹೋಗಬೇಕು. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಅನವಶ್ಯಕ ಬದುಕನ್ನು ಒಂದು ಹೋರಾಟ ಮಾಡಿದ್ದಾರೆ ಎಲ್ಲ, ಇದೊಂದು ಲೈಫ್ is a challenge. ಹಾಗೇನಿಲ್ಲ, ಅದು ಸರಳವಾಗಿದೆ. ಹಾಗಾಗಿ ಆದಷ್ಟು ಸರಳವಾಗಿ, ಯಾಕಂತ ಹೇಳಿದರೆ ಪಿಯೂಷ್ ಮಿಶ್ರಾ ಹೇಳ್ತಾರೆ, ಹಲ್ಕಿ ಪುಲ್ಕಿ ಸಿ ಜಿಂದಗಿ ಬೋಜಿತೋ ಖ್ವಾಯಿಶೋಂಕಿ ಅಂತ. ಹಾಗಾಗಿ ಸ್ವಲ್ಪ ಆಸೆಗಳನ್ನು ಹಗುರ ಮಾಡುವ, ಆಗ ಬದುಕು ಸುಲಭ ಆಗ್ತದೆ. ನನಗೆ ಅವಕಾಶ ಕೊಟ್ಟಿದ್ದೀರಿ. ನನ್ನ ವಿದ್ಯಾರ್ಥಿಗಳು ಪುನಃ ಸಹಿಸಿಕೊಂಡು ಬಂದಿದ್ದಾರೆ ಕೇಳಬೇಕು ಅಂತ, ಅಥವಾ ಏನಾದರೂ ಇಂಪ್ರೂವ್ ಆಗಿದ್ದಾರೆ ಅಂತ ನೋಡಲಿಕ್ಕೆ ಬಂದಿರಲಿಕ್ಕೂ ಸಾಕು. ಆ ಎಲ್ಲರಿಗೂ ಕೃತಜ್ಞತೆಗಳು. ಸರ್ವರಿಗೂ ಸುಖ ಶಾಂತಿ ನೆಮ್ಮದಿ ಸಿಗಲಿ. ಆರಲೆನ್ನಯ ಹೃದಯ ಕರಣಗಳ ಕಾವುಗಳು ಸೇರಲೆನ್ನೆಯ ಜೀವ ವಿಶ್ವ ಜೀವದಲ್ಲಿ.